ಅಸ್ಸಲಾಮು ಅಲೈಕುಮ್. ಇವತ್ತು Ramzan series ನಲ್ಲಿ ನಾನು ಉಪವಾಸ ಇರೋರಿಗೆ ಕೊಟ್ಟು ಕಳ್ಸೋದಕ್ಕೆ ಅಂಥೇಳಿ ಒಂದಲ್ಲ ಎರಡು ರೀತಿ ರೆಸಿಪಿ ಮಾಡಿದ್ದೆ. ಮೊದಲನೇದಾಗಿ ತೋರಿಸ್ತಾ ಇದ್ದೀನಲ್ಲ, ಇದು ನಾನು ಬನಾನಾ ಮಫಿನ್ಸ್ fry ಅಂಥೇಳಿ ನಾನೇ ಹೆಸರಿಟ್ಟಿರೋದು. ಇದನ್ನು ಮಾಡಿದ್ದೆ. ಇದು ತುಂಬ ಕ್ವಿಕ್ಕಾಗಿ ಸೂಪರಾಗಿರುತ್ತೆ ಟೇಸ್ಟು. ಮತ್ತು ಎರಡನೇದಾಗಿ ನಮ್ಮ ಕರ್ನಾಟಕದ ಫೇಮಸ್ ಕೇಸರಿ ಬಾತು. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡದೆ ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಕೇಸರಿ ಬಾತ್ ಮಾಡೋದಕ್ಕೆ ಒಂದು ಬಾಣಲೆ ಇಟ್ಕೊಂಡು ಸುಮಾರು ಅರ್ಧ ಕಪ್ಪಷ್ಟು ನಾನು ತುಪ್ಪ ಹಾಕ್ಕೊತಿದ್ದೀನಿ. ಅರ್ಧ ಕಪ್ ಅಂದರೆ ಸುಮಾರು 100ರಿಂದ 150 ಗ್ರಾಮಷ್ಟು ತುಪ್ಪ ಹಾಕ್ಕೊಂಡು ಈಗ ಅದಕ್ಕೆ ನಾನು ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹಾಕ್ಕೊಂಡು fry ಮಾಡ್ಕೊತಿದ್ದೀನಿ. ಈ ಗೋಡಂಬಿ ದ್ರಾಕ್ಷಿ fry ಮಾಡಬೇಕಾದ್ರೆ ಮೊದಲು ಗೋಡಂಬಿಯನ್ನು fry ಮಾಡಿಕೊಂಡ್ರೆ, ಯಾಕೆಂದರೆ ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ದ್ರಾಕ್ಷಿ ಮಾತ್ರ ತುಪ್ಪ ಏನು ಬಿಸಿ ಇರುತ್ತಲ್ಲ ಆ ಬಿಸಿ ಕಾವಿಗೆ fry ಆಗೋಗ್ಬಿಡುತ್ತೆ. ಸೊ ಹಾಗಾಗಿ ಮೊದಲು ಗೋಡಂಬಿ ಆಮೇಲೆ ದ್ರಾಕ್ಷಿಯನ್ನು ಹಾಕಿ fry ಮಾಡಿ ತೆಗೆದು ಎತ್ತಿಟ್ಕೊಳ್ಳೋಣ. ಈಗ ಅದೇ ನಮ್ಮ ತುಪ್ಪ ಇರುತ್ತಲ್ಲ, ಅದೇ ತುಪ್ಪದಲ್ಲಿ ನಾನು ಸುಮಾರು ಲೋಟದಲ್ಲ ಅಳತೆಯಲ್ಲಾದರೆ 1.5 ಲೋಟದಷ್ಟು, ಗ್ರಾಮ್ ಲೆಕ್ಕದಲ್ಲಾದರೆ ಅರ್ಧ kg ನಾನು ಚಿರೋಟಿ ರವೆಯನ್ನು ತೊಗೊಂಡಿದ್ದೆ. ಅದನ್ನು ನೀಟಾಗಿ ಲೋ ಫ್ಲೇಮಲ್ಲಿ ಚೆನ್ನಾಗಿ fry ಮಾಡ್ಕೊಳ್ಳೋಣ. ಘಮ ಅಂತ ವಾಸ ಬರಬೇಕು, ಅಲ್ಲಿವರೆಗೂ fry ಮಾಡ್ಕೊಳ್ಳೋಣ. ಇವಾಗ ನಾನು ಎಷ್ಟು ರವೆ ತೊಗೊಂಡಿದ್ನೋ ಅದ್ರ 3 ಪಟ್ಟಷ್ಟು ನಾನು ನೀರು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಕೇಸರಿ ದಳ ಮತ್ತು 2 ಏಲಕ್ಕಿ, 2 ಲವಂಗ, ಲವಂಗದಿಂದ ಘಮ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ನಾನು ಎಷ್ಟು ರವೆ ತೊಗೊಂಡಿದ್ನೋ ಅಷ್ಟು ಸಕ್ಕರೆ ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆ ನೀರು ಕಾಯಕ್ಕೆ ಇಟ್ಕೊಳ್ಳೋಣ. ಅಲ್ಲಿ ತನಕ ನಮ್ಮ ರವೆನ ನೀಟಾಗಿ fry ಮಾಡ್ಕೊಳ್ಳೋಣ. ರವೆ ನೀಟಾಗಿ fry ಆಗಿದೆ, ಘಮ್ ಅಂತ ವಾಸನೆ ಬರ್ತಿದೆ, ತುಪ್ಪದ ಜೊತೆ ಹುರಿತಾ ಇದ್ದೀವಲ್ಲ ಹಾಗಾಗಿ. ಮತ್ತು ಇವಾಗ ಅದ್ರ ಜೊತೆ ನಾನೇನು fry ಮಾಡಿ ಇಟ್ಕೊಂಡಿದ್ನಲ್ಲ ಈ ಗೋಡಂಬಿ ದ್ರಾಕ್ಷಿ, ಅದನ್ನು ಹಾಕ್ಕೊಂಡು ಈಗ ನಮ್ಮ ನೀರಿನ ಪಾಕ ಏನಿದೆ, ಸಾರಿ ಪಾಕ ಅಲ್ಲ, ನೀರು ಏನು ನಾವು ಸಕ್ಕರೆ ನೀರಿದೆ ಅದು ಬಿಸಿಯಾಗಿದೆ. ಬಿಸಿ ನೀರನ್ನು ಅದನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕ್ವಾಂಟಿಟಿ ಜಾಸ್ತಿ ಇತ್ತು ಅಂದರೆ ಒಬ್ಬರು ಹೆಲ್ಪ್ ತೊಗೊಳ್ಳಿ, ಒಬ್ಬರು ಹಾಕ್ತಾ ಇರಬೇಕು, ಒಬ್ಬರು ಮಿಕ್ಸ್ ಮಾಡ್ತಾ ಇರಬೇಕು. ಸೊ ಕೇಸರಿ ಬಾತ್ ನಿಮ್ಮೆಲ್ಲರಿಗೂ ಗೊತ್ತು, ಅದರಲ್ಲೂ ಚಿರೋಟಿ ರವೆ ತೊಗೊಂಡ್ವಿ ಅಂದರೆ ಆ ಬಿಸಿ ಕಾವಿಗೆ ಸಹ ಬೆಂದೋಗ್ಬಿಡುತ್ತೆ. ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿ ಇರುತ್ತೆ. ಇವಾಗ ಇಷ್ಟಿದೆ, ಅದು ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ. ಸೊ ಇದನ್ನು ಮಾಡ್ಕೊಂಡು ನಾನು ರೆಡಿ ಮಾಡಿಕೊಂಡೆ. ಈಗ ನನ್ನ ಎರಡನೇ ರೆಸಿಪಿ ತುಂಬ ಕ್ವಿಕ್ಕಾಗಿ, ನಾನು ಆಲ್ರೆಡಿ ಈ ರೆಸಿಪಿ ಶೇರ್ ಮಾಡಿದ್ದೆ. ಸೊ ಹಾಗಾಗಿ ನಾನು ಡೀಟೇಲಾಗಿ ಏನು ಹೇಳ್ತಿಲ್ಲ. ನಾನು 4 ಚೆನ್ನಾಗಿ ಹಣ್ಣಾಗಿರೋ ಪಚ್ಚ ಬಾಳೆಹಣ್ಣು ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ಪು 100 ಗ್ರಾಮಷ್ಟು ಸಕ್ಕರೆ ಹಾಕಿ ಅದ್ರ ಜೊತೆ ಸೋಂಪು, ಚಿಟಿಕೆ ಉಪ್ಪು ಮತ್ತು ಚಿಟಿಕೆಯಷ್ಟು ಸೋಡಾ ಹಾಕಿ ಅದನ್ನು ಒಂದು ಲಿಕ್ವಿಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಗೋಧಿ ಹಿಟ್ಟನ್ನು ಅದ್ರದ್ದು ನೀರೇನು ಹಾಕಕ್ಕೆ ಹೋಗಬಾರ್ದು ಇದಕ್ಕೆ. ಆ ಲಿಕ್ವಿಡ್ ಎಷ್ಟಿರುತ್ತಲ್ಲ, ಬಾಳೆಹಣ್ಣು ಸಕ್ಕರೆದು ಅದೇನು ಒಂಥರ ಪಾಕದ ಥರ ಇರುತ್ತಲ್ಲ, ಅದರಲ್ಲೇ ಗೋಧಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು, ಆದರೆ ಇದನ್ನು ತೆಳ್ಳಗೆ ಸಹ ಮಾಡ್ಕೋಬೋದು, ತೆಳ್ಳಗೆ ಅಷ್ಟು ಚೆನ್ನಾಗಿರಲ್ಲ, ಗಟ್ಟಿ ಮಾಡ್ಕೊಳ್ಳಿ. ಅಲ್ಲಿ ತನಕ ನಾನು ನನ್ನ ಕೇಸರಿ ಬಾತನ್ನು ಪ್ಯಾಕ್ ಮಾಡಿಡ್ತಾ ಇದ್ದೀನಿ, ಟೈಮ್ ಆಗಿತ್ತು ಅಂತೇಳಿ. ನೋಡಿ, ಈ ರೀತಿ ಸ್ವಲ್ಪ ಏನು ನಾವು ಪಕೋಡಾಗೆ ಮಾಡ್ಕೋತೀವಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಗಟ್ಟಿ ಇಟ್ಕೊಬೇಕು. ಗಟ್ಟಿ ಮಾಡಿಕೊಂಡ್ರೆ ಏನಾಗುತ್ತಪ್ಪ ಅಂದರೆ ಈ ಕ್ರ್ಯಾಕ್ಸ್ಗಳು ನಿಮಗೆ ನೋಡ್ತಿರ್ಬೋದು, ಆ ಕ್ರ್ಯಾಕ್ಸ್ಗಳು ಬರುತ್ತೆ. ಈ ಬನಾನಾ ಮಫಿನ್ಸ್ ಮಾಡ್ತೀವಿ ನಾವು ಬೇಕಿಂಗಲ್ಲಿ, ಆ ರೀತಿ ಉಬ್ಬಿ ಸೇಮ್ ಅದೇ ಟೇಸ್ಟ್ ಇರುತ್ತೆ. ನಾನು ಇದೇ ಲಾಸ್ಟ್ ವಿಡಿಯೋದಲ್ಲಿ ನಾನು ಗುಲ್ಗುಲೆ ಅಂದರೆ sweet ಪಕೋಡ ಅಂತ ಹೇಳಿ ಮಾಡಿದ್ದೆ. ಅದರದ್ದೇ ಸೇಮ್ ರೆಸಿಪಿ, ಬಟ್ ಅದರದ್ದೇ ಸ್ವಲ್ಪ ಪ್ರೊಸೀಜರ್ ಬೇರೆ ಇರುತ್ತೆ ಮಾಡೋದು, ಇದರದ್ದೇ ಪ್ರೊಸೀಜರ್ ಬೇರೆ ಇರುತ್ತೆ. ಇದ್ರ ಬಾಳೆಹಣ್ಣು ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ನೀಟಾಗಿ fry ಮಾಡಿಕೊಂಡು ತೆಗ್ಕೊಂಡು ಇಟ್ಕೊಂಡ್ರೆ ಮನೆಯೆಲ್ಲ ಘಮ ಅಂತಿತ್ತು. ಇದ್ರ ಮೇಲ್ಗಡೆ ಎಷ್ಟು ಕ್ರ್ಯಾಕ್ ಕುರ್ಕುರೆಯಿಂದ, ಅಂದರೆ ಸ್ವಲ್ಪ ಒಳಗಡೆ ಸಾಫ್ಟು, ಮೇಲ್ಗಡೆ ಕ್ರಂಚಿಯಾಗಿ ತುಂಬ ಸೂಪರ್ ಆಗಿರುತ್ತೆ.